ನಮ್ಮ ಏನು ನಾಲ್ಕನೇ ಬ್ಯಾಚ್ ಕಂಪ್ಲೀಟ್ ಆಗಿದೆ, ಅವ್ರಿಗೆ ಎಲ್ಲರಿಗೂ ಉಚಿತವಾಗಿ ಟೈಲರಿಂಗ್ ಕಿಟ್ ಅನ್ನ ಕೊಡೋ ಕಾರ್ಯಕ್ರಮ ಮತ್ತೆ ಮತ್ತೆ ಶಾಲೆಯ ಮಕ್ಕಳಿಗೆ ಬುಕ್ಸ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆದ್ರೆ ಎಲ್ಲಾ ಮಕ್ಕಳಿಗೆ ಕರ್ಕೊಂಡ್ ಬಂದ್ರೆ ಅವ್ರದ್ದು ಇವತ್ತಿನ ದಿನ ಫುಲ್ ವೇಸ್ಟ್ ಆಗುತ್ತೆ ಅಂತ ಹೊಲಿಗೆ ತರಬೇತಿ.
ಏನು ಖುಷಿ ಅಂದರೆ, ನಿಮ್ಮ ಹೆಣ್ಮಕ್ಳು ಕಲ್ತ್ಬಿಟ್ಟು ಒಂದು ಹದಿನೈದು ದಿವಸಕ್ಕೆ, ಒಂದು ತಿಂಗಳಿಗೆ ಬೇಜಾರಾಗಿ ವೇಸ್ಟ್. ನೀವೆಲ್ಲ ಇಷ್ಟು ಕಷ್ಟಪಟ್ಟಿದ್ದೇನೆ ಅಲ್ವಾ? ಹಾಗಾಗಿ ನಮ್ಮ ಮನೆಯವರೇ ನಮ್ಗೆ ಹೇಳಲ್ಲ, ನಿಮಗೆ ಸಹಾಯ ಯಾರು ಮಾಡ್ತಾರೆ? ಒಂದೊಂದು ಮನೇಲಿ ಮಾಡಲ್ಲ. ಹಾಗಾಗಿ ಇವೆಲ್ಲ ಮಾಡ್ತಾ ಇದ್ದಾರಂದ್ರೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಮ್ಮಿನೇ. ಹಾಗಾಗಿ ನೀವೆಲ್ಲ ಕಲ್ತ್ಕೊಳ್ಳಿ. ನೀವು ಒಂದು ಸ್ವಲ್ಪ ಹೆಂಗಿದ್ರು ಟೈಲರಿಂಗ್ ಫೇಮಸ್ ಎಲ್ಲ ವೇದಿಕೆ
ಮೈಕ್ ಮೈಕ್ ಪಕ್ಕ ಪಕ್ಕ ಎತ್ಕೊಳ್ಳಿ.
ಯಾರು ಕೇಳಿಸ್ತಾ ಇಲ್ಲ.
ಅಧ್ಯಕ್ಷರಾದ ರಿಯಾ ಮೇಡಮ್ ರವರು ಈ ಕಾರ್ಯಕ್ರಮ ಯಶಸ್ವಿಗೆ ಎರಡು ಮಾತನ್ನು ಮಾತಾಡಬೇಕಂತ ನಾನು ರಿಯಾ ಮೇಡಮ್ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ನಾನು ಸ್ವಾಗತವನ್ನ ನಮ್ಮ ನಮ್ಮ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ ಸ್ವಾಗತಿಸ್ತೀವಿ. ಹಾಗೂ ನಮ್ಮ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಅಯ್ಯೂಬ್ ಖಾನ್ ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ನಾನು ತುಂಬ ಹೃದಯದಿಂದ ಸ್ವಾಗತಿಸ್ತೀವಿ. ಹಾಗೆ ನಮ್ಮ ಹಾಸನದಿಂದ ರಿಯಾ ಮೇಡಮ್ ರವರು ಅವರು ನಮ್ಮ ಸಂಸ್ಥೆ ಸ್ವಾಗತವನ್ನ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ಮಂಡ್ಯ ಜಿಲ್ಲಾ ಯುವ ಘಟಕ ಅಧ್ಯಕ್ಷರಾದ ಮಾಸೂರ್ ಅವರು ಅವ್ರಿಗೂ ಸಹ ನಾನು ವೇದಿಕೆ ಮೇಲೆ ಬರ್ಬೇಕಂತ ನಾನು ಹೇಳ್ತಾ ಇದ್ದೀನಿ.
ಬಹುಶಃ ಈ ವರ್ಷನೂ ಕೂಡ ಆ ಕಾರ್ಯಕ್ರಮಕ್ಕೆ ಭಾಗವಹಿಸೋದು ನದೀಮ್ ಕಡೆಯಿಂದ ನನಗೆ ಭಾಗ್ಯ ಆಯ್ತು. ಅದಕ್ಕೆ ನಾನು ಯಾವಾಗಲೂ ಕೂಡ ಚಿರಋಣಿ ಆಗಿರ್ತೀನಿ. ಈ ಸಂದರ್ಭದಲ್ಲಿ ನಾನು ಹೇಳೋದು ತಮಗೇನು ಅಂದ್ರೆ, ಈಗಾಗಲೇ ಮೇಡಮ್ನವರು ಬಹಳ ಸೂಕ್ಷ್ಮವಾಗಿ ಎರಡೇ ಮಾತಾಡಿದ್ದವರು, ಇದರಲ್ಲಿ ಬಹಳ ಸೂಕ್ಷ್ಮವಾಗಿ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ, ಎಲ್ಲ ಹೆಣ್ಮಕ್ಳು ತಮ್ಮ ಕಾಲ ಮೇಲೆ ತಾವು ನಿಂತ್ಕೋಬೇಕು ಅನ್ನೋ ಒಂದೇ ಒಂದು ಅವರ ಕರೆ, ಯಾರ ಮೇಲೂ ಡಿಪೆಂಡ್ ಆಗ್ಬಾರ್ದು. ಬಹುಶಃ ಅದಕ್ಕೆ ಆ, ಮೂಲಾಧಾರ ಏನು ಅಂತ ಹೇಳಿದ್ರೆ, ಬಹಳ ಸುಲಭವಾಗಿ ಟೈಲರಿಂಗ್. ಮನೆಯಲ್ಲೇ ಕೂತು ಎಲ್ಲೂ ಹೋಗ್ತೇವೆ ನಾವು, ಸೇಫ್ಟಿ ಆಗಿರ್ತೀವಿ, ಹೊರಗಡೆಗೆ ಎಲ್ಲೂ ಹೋಗೋ ಪ್ರಶ್ನೆ ಬರೋದಿಲ್ಲ. ಮನೆಯಲ್ಲೇ ಕೂತು ಆ ಕೆಲಸ ಮಾಡೋದ್ರ ಮುಖಾಂತರ ನಮ್ಮ ಬದುಕಿನ ಒಂದು ಹೊಸ ಆಯಾಮವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತನ್ನ ಮೇಡಮ್ ಚೆನ್ನಾಗಿ ಹೇಳಿದ್ರು. ನಾನು ಮುಂದುವರೆದು ಒಂದು ಮಾತು ಹೇಳೋದಾದ್ರೆ, ಬಹುಶಃ ಇವತ್ತು ಇಡೀ ದೇಶದಲ್ಲಿ ಹೆಣ್ಮಕ್ಳು ಎಲ್ಲಿವರೆಗೆ ಸಬಲರಾಗಲ್ವೋ ಅಲ್ಲಿವರೆಗೂ ನಮಗೆ ಶಾಂತಿ ನೆಮ್ಮದಿಗಳು ಇರೋದಿಲ್ಲ. ಮನೆಯಲ್ಲಿರುವಂತಹ ಗೃಹಿಣಿ ಸ್ವತಂತ್ರವಾಗಿ ದುಡಿಯುವಂತಹ ಕಾಯಕವನ್ನು ಇಟ್ಕೊಳ್ಳೋದ್ರ ಮುಖಾಂತರ ಹೊರಗೆ ಹೋಗುವಂತ ಪುರುಷ ಸಮಾಜವನ್ನ ಕಂಟ್ರೋಲ್ ಮಾಡಬೇಕು ಅಂದ್ರೆ ಹೆಣ್ಮಕ್ಳು ವಿದ್ಯಾವಂತರಾಗಬೇಕು, ಕೈ ಕಸುಬುಗಳನ್ನು ಕಲ್ತ್ಕೋಬೇಕು. ಬಹುಶಃ ಆ ನಿಟ್ಟಿನಲ್ಲಿ ಇವತ್ತು ನದೀಮ್ರವರು ಇಂತಹ ಒಂದು ಒಳ್ಳೆ ಕೆಲಸವನ್ನು, ನನಗೆ ನೆನಪಾಗಿದೆ ಏನು ಅಂತ ಹೇಳಿದ್ರೆ, ನಾವೆಲ್ಲರೂ ಹುಟ್ಟುಹಬ್ಬ ಮಾಡ್ತಿರ್ತೀವಿ, ಕೇಕ್ ಕಟ್ ಮಾಡ್ತಿರ್ತೀವಿ, ಹಾರ ತುರಾಯಿ ಶಾಲ್ಗಳು ಹಾಕೊಂಡ್ಬಿಡ್ತೀವಿ, ಯಾರೋ ಒಂದು ನಾಲ್ಕು ಜನ ಬರ್ತಾರೆ, ಏನೋ ನಾಲ್ಕು ಮಾತಾಡೋ ಹೊರಟೋಗ್ತಾರೆ. ಬಹುಶಃ ನಾನು ನದೀಮ್ ಹುಟ್ಟುಹಬ್ಬ ತುಂಬ ಸಂದರ್ಭದಲ್ಲಿ ನಾನು ಭಾಗವಹಿಸಿದ್ದೀನಿ. ಬಹುಶಃ ಹುಟ್ಟುಹಬ್ಬ ಬರೀ ನೆಪ ಅಷ್ಟೇ, ಆದ್ರೆ ಅದ್ರ ಜೊತೆಗೆ ಇಂಥ ವಿಶಿಷ್ಟವಾದ ವಿನೂತನವಾದಂತಹ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಸಾಮಾಜಿಕ ಕ್ರಾಂತಿಯನ್ನು, ಬಹುಶಃ ಇದು ಇವತ್ತಿನ ಈ ವಿಶೇಷ ಕಾರ್ಯಕ್ರಮ ಇದರಲ್ಲಿ ಭಾಗವಹಿಸಿದಂಥ ಎಲ್ಲ ಅತಿಥಿ ವಿದ್ಯಾರ್ಥಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ. ಕೆಳಗಡೆ ಕೂತಿರುವಂಥ ಎಲ್ಲ ತಾಯಂದ್ರೆ, ಆಸ್ತಿಕ್ ಮಹಾಶಯರೇ, ಪ್ರೀತಿಯ ಮಕ್ಕಳೇ, ಬಹುಶಃ ನಾನು ನಿಮ್ಮ ಕಾರ್ಯಕ್ರಮಗಳಿಗೆ ತುಂಬಾ ಸರಿ ನಾನು ಬರ್ತೀನಿ. ಕಳೆದ ವರ್ಷ ಕೂಡ ಬೆಳ್ಳೂರಿನಲ್ಲಿ ಈ ಕಾರ್ಯಕ್ರಮ ಆಯ್ತು ಅಂತ ನಾನು ಅನ್ಕೊಂಡಿದ್ದೆ, ನಾನೇ ಉದ್ಘಾಟನೆ ಮಾಡಿದೆ.
Happy birthday to you.
ವೆಜಿಟೇರಿಯನಪ್ಪ.
बच्चे क्या बाटे बाकी के स्कूल तो सब क्लास सारा क्लास।
Happy birthday to you.
ಹಿಂಗೆ ನೋಡ್ಕೊಂಡು ಹಿಂಗೆ ಹಿಂಗೆ ನೋಡ್ಕೊಂಡು
ಬಗ್ಗು.
ಎಲ್ಲ ತಯಾರಾಗಿ ಮಾಡಿರೋದಲ್ಲ.
ಇಡೀ ದಾರದಲ್ಲಿ ವೇಸ್ಟ್ ಬಳೆ
ಮನೇಲಿ ವೇಸ್ಟ್ ಮಾಡ್ದಂಗೆ ಮಾಡಿರೋದು.
ಇಲ್ಲ ಮೇಡಮ್,
ಹಾಂ, ಅವರೇ ಹೊಲ್ದಿರೋದು.
ಡಿಸೈನ್
ಎಲ್ಲ ಅವರ ಅವರ ಬಳೆಯಿಂದ ಅವ್ರು ಡಿಸೈನ್ ಮಾಡಿ ಮಾಡಿದ್ದು.
ಹ್ಞೂ, ಫುಲ್ಲು ಇವರೇ ಹೊಲ್ದಿರೋದಲ್ಲ.
ಹಾ, ಅಂದ್ರೆ
ಹಾಂ, ಎಲ್ಲ ಏನು ಪದಾರ್ಥ ಇದೆ ಎಲ್ಲ ಇವರೇ ರೆಡಿ ಮಾಡಿರೋದು.
ಎಂಗೇಜ್ಮೆಂಟ್.
ಬ್ಯಾಗ್ ಇವರೇ ಮಾಡಿದಾರಾ?
ಹಾ, ಅದು ವೇಸ್ಟ್ ಶರ್ಟಲ್ಲಿ ಮಾಡಿರೋದು.
ಲೈವ್ ಅದು ಅಡ್ಡ.
ಈಗ ಮತ್ತೊಂದು
ಕುಮಾರಿ ಕುಮಾರಿ.
ಹಾಂ,
ಬ್ಯಾಕ್ ಸೈಡ್ ಮಾಡಿ.
ಇದು ಅಷ್ಟೇ ಬ್ಯಾಗ್. ಇವರೇ ಮಾಡಿದ್ದ? ಹಾಂ, ಎಲ್ಲಾನು. ಹೌದಾ?
ನಿರ್ಗತಿಕರ ಸೇವೆನ, ದಲಿತರ ಸೇವೆನ, ಕಾರ್ಮಿಕರ ಸೇವೆ ಮಾಡ್ತಾನೆ. ಇಲ್ಲೆಲ್ಲ ಕೂತು ಅವನೇ ಮಾಡ್ತಾನೆ. ಸಾಧಾರಣ ಇವರಿಬ್ಬರು ದೊಡ್ಡ ಯುದ್ಧ ಆಗ್ತದೆ. ಎಷ್ಟು ದಿವಸ?